ಎಲ್ಲರಿಗೂ ನಮಸ್ಕಾರ. ಯಕ್ಷೇಶ್ವರಿ yakshagana ತಂಡ. ನಾನು yakshagana ದಲ್ಲಿ ಭಾಗವತ. ಕಥೆಯನ್ನು ನಡೆಸ್ಕೊಂಡು ಹೋಗುವ ಸೂತ್ರಧಾರಿ ಅಂತ ಭಾಗವತ ನಾನು. ಸುಬ್ರಾ ಹೆಬ್ಬಾರ್ ಅಂತ ನನ್ನ ಹೆಸರು. ಬೆಂಗಳೂರಿನಲ್ಲಿ ಅನೇಕ ಕಡೆಯಲ್ಲಿ ಕ್ಲಾಸ್ಗಳನ್ನು ಮಾಡ್ತಾ, ತರಗತಿ ಮಕ್ಕಳಿಗೆ ಹೇಳಿಕೊಡ್ತಾ, ಪ್ರದರ್ಶನಗಳನ್ನ ಮಾಡ್ತಾ ಬಹಳ ವರ್ಷದಿಂದ ಬೆಂಗಳೂರಲ್ಲಿದ್ದೇನೆ. ನಾನು ಮೂಲತಃ ಕೊಲ್ಲೂರಿನವ. ಕೊಲ್ಲೂರು ದೇವಸ್ಥಾನದ ಹತ್ತಿರದಲ್ಲಿ ನನ್ನ ಮನೆ ಇರುವಂತಹದ್ದು.
ನಾನು ಸಿಂಧುಶ್ರೀ ಹೆಬ್ಬಾರ್, ಹವ್ಯಾಸಿ yakshagana ಕಲಾವಿದೆ. ಇವತ್ತು ಯಕ್ಷೇಶ್ವರಿ yakshagana ಬೆಂಗಳೂರು ತಂಡದಿಂದ ಇಲ್ಲಿ ಭಸ್ಮಾಸುರ ಮೋಹಿನಿ ಎನ್ನುವಂತಹ yakshagana ಪ್ರಸಂಗವನ್ನ ಪ್ರದರ್ಶನ ಮಾಡ್ತಾ ಇದ್ದೇವೆ. ಇವನು ಆತ್ರೇಯ ಗಾವ್ಕರ್ ಅಂತ, 8 ವರ್ಷದ ಪುಟಾಣಿ. ವರ್ಷ 8, ಕೇವಲ 8 ಆದ್ರೂ ಕೂಡ ದೊಡ್ಡ ದೊಡ್ಡ ಕಲಾವಿದ್ರು ಜೊತೆ ಈಗಾಗಲೇ ಹಲವಾರು ವೇಷಗಳನ್ನ ನಿರ್ವಹಿಸಿದ್ದಾನೆ. ಕೇವಲ ಹವ್ಯಾಸಿಯಾಗಿ ಅಲ್ಲ, ವೃತ್ತಿಪರ ಮೇಳಗಳಲ್ಲಿ ದೊಡ್ಡ ದೊಡ್ಡ ಭಾಗವತರ ಪದ್ಯಗಳಿಗೆಲ್ಲ ಹೆಜ್ಜೆ ಹಾಕಿದ್ದಾನೆ. ತುಂಬಾ ಆಸಕ್ತಿ ಇದೆ ಅವನಿಗೆ yakshagana ದ ಬಗ್ಗೆ. ಶ್ರದ್ಧೆ ಇಟ್ಟು ಕಲಿತಾನೆ. ಯಾರು ಇಷ್ಟ್ ಚಿಕ್ಕ ಹುಡ್ಗ ಇಷ್ಟ್ ಚೆನ್ನಾಗ್ ಮಾಡ್ತಾನೆ ಅಂತ ಎಲ್ರು ಹೇಳೋದನ್ನ ನಾವು ಪ್ರದರ್ಶನ ಆದಾಗ ಕೇಳ್ತೇವೆ. ಅವನಿವತ್ತು ವಿಷ್ಣುವಾಗಿ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾನೆ. ಮೊದಲನೇ ಬಾರಿಗೆ ಅವನು ವಿಷ್ಣುವಾಗಿ ಪಾತ್ರ ನಿರ್ವಹಿಸ್ತಾ ಇರೋದು.
ಬೆಂಗಳೂರಿನ ಎಲ್ಲಾ ಕಡೆಯಲ್ಲೂ ಪ್ರದರ್ಶನ ಮಾಡಿದ್ದೇವೆ ನಾವು. ಹೆಚ್ಚಿನ ಕಡೆಯಲ್ಲಿ, ಬೆಂಗಳೂರು ಯಾವ ಪ್ರದೇಶವನ್ನು ಬಿಟ್ಟದ್ದಿಲ್ಲ ಇಲ್ಲಿವರೆಗೆ, ಎಲ್ಲಾ ಕಡೆಯಲ್ಲೂ ಮಾಡಿದ್ದೇವೆ.
ಇವಳು ಸುಖದ ಭಟ್ ಅಂತ, ಇವತ್ತು ಪಾರ್ವತಿಯಾಗಿ ವೇಷವನ್ನ ನಿರ್ವಹಿಸ್ತಾ ಇದ್ದಾಳೆ. ಇವಳು ಕೂಡ ವಿದ್ಯಾರ್ಥಿನಿ, ಡಿಗ್ರಿ ಮಾಡ್ತಾ ಇದ್ದಾಳೆ ಮೌಂಟ್ ಕಾರ್ಮಲ್ ಕಾಲೇಜಲ್ಲಿ. ಓದಿನ ಜೊತೆಗೆ yakshagana ದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾಳೆ. ಈಗಾಗ್ಲೇ ಹಲವಾರು ವೇಷಗಳನ್ನ ಮಾಡಿದಾಳೆ ಬೆಂಗಳೂರಲ್ಲಿ. ಕೇದಿಗೆ ವೇಷ, ಸ್ತ್ರೀ ವೇಷ, ಕಸೆ ವೇಷ, ಎಲ್ಲ ರೀತಿಯ ವೇಷಗಳನ್ನ ಮಾಡ್ತಾಳೆ. ವಯಸ್ಸಿನಲ್ಲಿ ಚಿಕ್ಕವಳಾದ್ರೂ ಯಾರಿಗೂ ಕಮ್ಮಿ ಇಲ್ಲದೆ ಇರುವ ತರದಲ್ಲಿ ಪಾತ್ರವನ್ನ ನಿರ್ವಹಿಸ್ತಾಳೆ.
ಇವರು ಅಂಬರೀಷ್ ಭಟ್ ಅಂತ ಇವತ್ತು ಈಶ್ವರನ ಪಾತ್ರ ಮಾಡ್ತಿದ್ದಾರೆ. ಅವರು ಪ್ರಶಾಂತ್ ವರ್ಧನ್ ಅಂತ ಅವರು ಇವತ್ತು ಭಸ್ಮಾಸುರನಾಗಿ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ. ಇವರು ಸುಖದ ಭಟ್ ಅಂತೇಳಿ ಪಾರ್ವತಿಯಾಗಿ. ಹಾಗೆ ಅವರು ವೀರಭದ್ರನಾಗಿ ಶ್ರೀವತ್ಸ ಅಂತೇಳಿ.
ಇದು ಇವರು ಬಾಲ ಪ್ರತಿಭೆ ವಿಷ್ಣು ಆಗಿ ಇವತ್ತು ತಮ್ಮ ಮುಂದೆ ಕಾಣಿಸಿಕೊಳ್ಳಲಿಕ್ಕಿದ್ದಾರೆ.
ಅಜ್ಞಾನವನ್ನು ನಾಶ ಮಾಡಿ ಜ್ಞಾನವನ್ನು ನೀಡುವನು. ಹಾಗಾಗಿ ನನ್ನನ್ನು ನಾರಾಯಣ ಎಂದು ಕರೆಯುತ್ತಾರೆ, ಕರೆಯುತ್ತಿದ್ದಾರಂತೆ. ಅದೇನು ಅಂತ.
ಹಾಗೆ ಅವರು ಭುವನ್ ಭಟ್ ಅಂತೇಳಿ, ಅವರು ಇವತ್ತು ಬ್ರಾಹ್ಮಣ ಹಾಸ್ಯದ ಸನ್ನೆ ಇದು.
ಸ್ವಲ್ಪ ಕಲ್ಮಶ ಇತ್ತು ನಮಗೆ, ಅವ್ನು ಒಗದ್ನಂತೆ ಭಸ್ಮನ. ಅಲ್ಲಿಂದ ಒಂದು ಜೀವಿ ಹುಟ್ಕೊಂಡಂತೆ.
ಆತ್ರೇಯ ಗಾಂವ್ಕರ್ ಅಂತ ಇವನ ಹೆಸರು, ವಿಷ್ಣು ಆಗಿ ಆತ್ರೇಯ ಗಾಂವ್ಕರ್. ಅವನಿಗೆ ಒಂಚೂರು ಮುಖ ನೋಡು. ಹಾಗೆ ಸಿಂಧು ಶ್ರೀ ಹೆಬ್ಬಾರ್ ಅಂತ ಅವರು ಮೋಹಿನಿ ಇವತ್ತು.
ಹೀಗೆ ಮಾಡುದು, ಮುಖ ಹೀಗೆ ತಿರುಗಿಸುವುದು, ಕೈಯೆಲ್ಲ ಹೀಗೆ ಮಾಡ್ತಾ ಇದ್ದಾರೆ. ಅಲ್ಲ, ನನಗೆ ದೃಷ್ಟಿ ತೆಗಿತಾ ಇದ್ದಾರೆ ಅವರು.
ಸಾಮಾನ್ಯ ಬೆಂಗಳೂರಲ್ಲಿ ಒಂದು 10-15 ವರ್ಷದಿಂದ ಈ yakshagana ಪ್ರದರ್ಶನ ಮಾಡ್ಕೊಂಡು ಬಂದಿದ್ದೇವೆ. ಎಲ್ಲಾ ತರದ ಪೌರಾಣಿಕ ಪ್ರಸಂಗಗಳನ್ನ, ಶಿವಪುರಾಣ ಇರ್ಬೋದು, ಮತ್ತೆ ಗರುಡ ಪುರಾಣ ಇರ್ಬೋದು, ಹಾಗೆ ದೇವಿ ಪುರಾಣ, ಮಹಾಭಾರತ, ರಾಮಾಯಣ, ಜೈಮಿನಿ ಭಾರತ, ಹೀಗೆ ಎಲ್ಲಾ ಪೌರಾಣಿಕವಾದಂಥ ಪ್ರಸಂಗಗಳನ್ನು ಆಯ್ದುಕೊಂಡು ಅಲ್ಲಿಯ ಪ್ರೇಕ್ಷಕರಿಗೆ ಅನುಗುಣವಾಗಿ ಅವರನ್ನು ರಂಜಿಸುವಂತ ಪ್ರಯತ್ನವನ್ನು ಮಾಡಿಕೊಂಡು ಕಲೆಯನ್ನ ಉಳಿಸಿ ಬೆಳೆಸುವಂತ ಒಂದು ಕಾರ್ಯದಲ್ಲಿ ನಿರತವಾಗಿದೆ. ಇವರೆಲ್ಲ ಬೇರೆ ಬೇರೆ ಕೆಲಸದಲ್ಲಿದ್ದವರು, ಯಾರು yakshagana ವನ್ನೇ ಅವಲಂಬಿಸಿಕೊಂಡಿದ್ದವರಲ್ಲ, ಅವರವ್ರದ್ದೇ ಆದಂತ ಬೇರೆ ಬೇರೆ ಕೆಲಸ ಕಾರ್ಯಗಳಿದೆ. ಅದರ ಮಧ್ಯೆ ಬಿಡುವಿದ್ದಾಗ ಈ ಶನಿವಾರ ಭಾನುವಾರ ಪ್ರದರ್ಶನಗಳನ್ನು ಹಮ್ಮಿಕೊಂಡು ಇಲ್ಲಿ ಬಂದು ಅಚ್ಚುಕಟ್ಟಾಗಿ ಪ್ರದರ್ಶನ ನಡೆಸಿಕೊಂಡು ಪ್ರೇಕ್ಷಕರ ಮನವನ್ನು ಗೆದ್ದು ಇಲ್ಲಿವರೆಗೆ, ಅಂದ್ರೆ ಇಷ್ಟು ವರ್ಷದಿಂದ ನಾವು ನಡೆಸ್ಕೊಂಡು ಬಂದಿದ್ದೇವೆ. yakshagana ಎನ್ನುವುದು ಕೇವಲ ಮನೋರಂಜನಾ ಕಲೆಯಲ್ಲ, ಇದೊಂದು ಆರಾಧನಾ ಕಲೆಯೂ ಹೌದು. ಇದಕ್ಕೆ ನಮ್ಮ ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಹಾಗೆ ಈ ಉಡುಪಿ, ಕುಂದಾಪುರ ಈ ಕಡೆಯಲ್ಲೆಲ್ಲ ಬಹಳ ಗೌರವ ಇದೆ. ಈಗ ವಿಶ್ವದಾದ್ಯಂತ ಇದೆ, ಆದ್ರೆ ಮೊದಲಿನಿಂದ ಗೌರವ ಇದ್ದದ್ದು ಅಲ್ಲಿ ಹೆಚ್ಚು. ಯಾಕಂತ ಹೇಳಿದ್ರೆ ಹೆಚ್ಚಿನ ದೇವಸ್ಥಾನಗಳಲ್ಲಿ ಇದನ್ನ ಹರಕೆಯಾಗಿ ಹರಕೆ ಹೇಳಿಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿದ್ದೇ ಹೋದಂತಾದ್ರೆ ಒಂದು ಬೆಳಕಿನ ಸೇವೆಯನ್ನು ಕೊಡ್ತೇವೆ ಅಂತ ಹೇಳಿ ಹರಕೆ ಹೊತ್ತು ಆ ಮೂಲಕ yakshagana ಪ್ರದರ್ಶನವನ್ನು ಇಡೀ ರಾತ್ರಿ ಆಡಿಸುವಂತ ಕ್ರಮ ಇದೆ. ನಾವಿಲ್ಲಿ ಕಾಲಮಿತಿ, ಯಾಕಂತ ಹೇಳಿದ್ರೆ ಇಲ್ಲಿ ಅಷ್ಟೊತ್ತು ಕುಳಿತು ನೋಡುವವರು ಇಲ್ಲ, ಮತ್ತೆ ನಮಗೂ ಹಾಗೆ ಮರುದಿವಸದ ಎಲ್ಲ ಕೆಲಸ ಕಾರ್ಯಗಳು ಪ್ರೇಕ್ಷಕರು ಹಾಗಿರ್ತದೆ. ಹಾಗಾಗಿ ಕಾಲಮಿತಿ ಒಂದು 2 ಗಂಟೆ 3 ಗಂಟೆ ಹೀಗೆ ಪ್ರದರ್ಶನವನ್ನು ಮಾಡ್ತೇವೆ.
ನಮ್ಮ ತಂಡದವರೆಲ್ಲ ಇಲ್ಲಿದ್ದಾರೆ.
ಈ ಏರಿಯಾದಲ್ಲಿ ನಾವು ಒಂದು 3-4 ಪ್ರದರ್ಶನಗಳನ್ನ ಮಾಡಿದ್ದೇವೆ. ಅದು ಈ ದೇವಸ್ಥಾನದಲ್ಲಿ ಇವತ್ತು ವಾರ್ಷಿಕೋತ್ಸವದ ಪ್ರಯುಕ್ತ ಬಂದು ಯಕ್ಷಗಾನವನ್ನ ಪ್ರದರ್ಶಿಸೋಕೆ ಸಿಕ್ಕಿರುವಂತ ಅವಕಾಶ ಖಂಡಿತವಾಗ್ಲೂ ತುಂಬಾ ಖುಷಿ ಕೊಟ್ಟಿದೆ. ನಾನು ಇವತ್ತು ಭಸ್ಮಾಸುರ ಮೋಹಿನಿಯಲ್ಲಿ ಮೋಹಿನಿಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದೇನೆ. ನಾನು ಯಕ್ಷಗಾನವನ್ನ ಚಿಕ್ಕಂದಿನಲ್ಲಿ ಕಲಿತಿದ್ದೆ, ಆದ್ರೆ ಒಂದ್ 2 ವರ್ಷದಿಂದ ಸ್ವಲ್ಪ ಸಕ್ರಿಯವಾಗಿ ಅಲ್ಲಿ ಇಲ್ಲಿ ವೇಷಗಳನ್ನ ಮಾಡ್ತಾ ಇದ್ದೇನೆ.
Yakshagana ಶುರುವಾಗಿ ಎಷ್ಟು ವರ್ಷ ಆಯ್ತು ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿದ್ದಂಗೆ 700 ವರ್ಷದ ಹಿಂದೆಯೇ yakshagana ಪ್ರತಿಗಳ, ಪ್ರಸಂಗ ಪ್ರತಿಗಳು ಬರೆದದ್ದುಂಟು. ಅದರಿಂದ ಹಿಂದೆ ಇದೆ ಅಂತ ನಾವು ಕೇಳಿದ್ದೇವೆ, ಅದಕ್ಕೆ ಸರಿಯಾದ ಆಧಾರ ನಮ್ಗೆ ಗೊತ್ತಿಲ್ಲ. 600-700 ವರ್ಷದ ಹಿಂದೆ ಬರೆದ ಪ್ರಸಂಗಕರ್ತರ ಹೆಸರಿದೆ, ಅದರಿಂದಲೂ ಹಿಂದೆ ಬರೆದವರಿದ್ದಾರೆ, ಅಜ್ಞಾತ ಕವಿ ಅಂತ. ಅವರು ಯಾವಾಗ ಬರೆದಿದ್ದಾರೆ, ಯಾರು ಬರೆದಿದ್ದಾರೆ ಅದಂತೂ ಇಲ್ಲಿವರೆಗೆ ನಮಗೆ ಗೊತ್ತಿಲ್ಲ. ತುಂಬಾ ಹಿಂದಿನಿಂದ ನಡ್ಕೊಂಡು ಬಂದಂತ ಕಲೆ yakshagana ಎನ್ನುವಂಥದ್ದು. ಈಗ ಅಂತೂ ದೇಶ ವಿದೇಶಗಳೆಲ್ಲ ಕಡೆಯಲ್ಲಿಯೂ yakshagana ವಿಶ್ವಗಾನವಾಗಿ ಮೆರೀತಾ ಇದೆ. ಕೇರಳದಲ್ಲಿ ಇರುವಂತಹದ್ದು ಅದು Yakshagana ಅಲ್ಲ, ಇದನ್ನೇ ಹೋಲುವಂತಹದ್ದು ಅದೊಂದು ಮತ್ತೊಂದು ಕಥಕ್ಕಳಿ ಅಂತ ಹೇಳ್ತಾರೆ ಅದಕ್ಕೆ, ಕಥಕ್ಕಳಿ ಅಂತ.
Yakshagana ಕಾಸರಗೋಡು ಇದೆಯಲ್ಲ, ಕೇರಳ.
ಈ ಯಕ್ಷಗಾನದ ವೇಷಭೂಷಣದ ಹಾಗೆ ಇರ್ತದೆ. ಕಥೆಯು ಕೂಡ ರಾಮಾಯಣದ ಕಥೆಯನ್ನೇ ಅವಲಂಬಿಸಿರ್ತದೆ. ರಾಮಾಯಣ ಮತ್ತೆ ಮಹಾಭಾರತದ ಇದೆ ಅಂತ ಕೇಳಿದ್ದೇನೆ. ಅದರದ್ದೇ ಒಂದು ನಮ್ಮ ಹಾಗೆಯೇ ಒಂದು ಪ್ರದರ್ಶನದ ಕಲೆ ಅದು. ಅಲ್ಲಿ ನಮ್ಮಲ್ಲಿ ಹಾಗೆ ನಮ್ದು ಪರಿಪೂರ್ಣ ಕಲೆ, ವೇಷ ಇರ್ತದೆ, ಮಾತುಗಾರಿಕೆ ಇರ್ತದೆ, ಮತ್ತೆ ಹಾಡುಗಾರಿಕೆ, ಚಂಡೆ ಮದ್ದಲೆ ಎಲ್ಲವೂ ಇರ್ತದೆ. ಮಾತು ಕಥಕ್ಕಳಿಯಲ್ಲಿ ಮಾತು ಇಲ್ಲ, ನಮ್ಮಲ್ಲಿ ಎಲ್ಲದೂ ಇದೆ. ಹಾಗಾಗಿ ಇದೊಂದು ಪರಿಪೂರ್ಣ ಕಲೆ.
ನಾನು ಇವಾಗ 1.5-2 ವರ್ಷದಿಂದ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೇನೆ. ಸ್ವಲ್ಪ ಸಕ್ರಿಯವಾಗಿ ವೇಷ ಮಾಡ್ತಾ ಇರೋದು ಇವಾಗ ಒಂದೆರಡು ವರ್ಷದಿಂದ. ನನ್ನ ನೆಚ್ಚಿನ ವೇಷಗಳಲ್ಲಿ ನಾನಿವತ್ತು ಮಾಡ್ತಾ ಇರುವಂತ ಮೋಹಿನಿ ಕೂಡ ಒಂದು. ನಾನು ಆಂಗ್ಲ ಭಾಷಾ ಪ್ರಾಧ್ಯಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೆ. ಈಗ ಒಂದು 6 ತಿಂಗಳಿಂದ ಕೆಲಸವನ್ನ ಬಿಟ್ಟು ಕಂಪ್ಲೀಟ್ ಆಗಿ yakshagana ಫುಲ್ ಟೈಮ್ ಆಗಿ ತಗೊಂಡಿದ್ದೀನಿ.
PhD ಮಾಡ್ಕೊಂಡು
ಮತ್ತೆ ಆಂಗ್ಲ ಭಾಷೆಯಲ್ಲಿ ಸಂಶೋಧನಾ ವಿದ್ಯಾರ್ಥಿನಿ ಕೂಡ PhD ಮಾಡ್ತಾ ಇದ್ದೀನಿ.
yakshagana ವೇ ನನ್ನ ವೃತ್ತಿ, ನಾನು ಅದನ್ನೇ ಮಾಡ್ಕೊಂಡಿದ್ದೀನಿ. ತರಗತಿ ಮಾಡ್ತೇನೆ, ಹಾಗೂ ಪ್ರದರ್ಶನಗಳು ಮಾಡ್ತೇನೆ, ನನ್ನ ಸಂಸ್ಥೆಯಿಂದಲೂ ಮಾಡ್ತೇನೆ, ಹಾಗೆ ಬೇರೆ ಸಂಸ್ಥೆಗೂ ನಾನು ಭಾಗವತನಾಗಿ ಹೋಗ್ತೇನೆ. ತುಂಬಾ ವರ್ಷದಿಂದ ಇದನ್ನೇ ಮಾಡ್ಕೊಂಡಿದ್ದೇನೆ. ನನ್ನ ಸಂಸ್ಥೆ RR ನಗರ, ಯಕ್ಷೇಶ್ವರಿ yakshagana, ರಾಜರಾಜೇಶ್ವರ ನಗರದಲ್ಲಿ, ಬೆಂಗಳೂರು ರಾಜರಾಜೇಶ್ವರಿ ನಗರ ಬೆಂಗಳೂರಿನಲ್ಲಿಯೇ ಇರುವಂತಹದ್ದು ನನ್ನ ಸಂಸ್ಥೆ.
RR ನಗರದಲ್ಲಿ ಬ್ಯಾಂಗ್ಳೂರ ಅದೇನು
ಅಲ್ಲಿಂದಲೇ ನಾವು ಪ್ರಾರಂಭ ಮಾಡಿದ್ದು.
ಎಷ್ಟು ಜನರಿದ್ದಾರೆ ನಿಮ್ಮ ತಂಡ?
ನಮ್ಮ ತಂಡದಲ್ಲಿ ಸಾಮಾನ್ಯ ಒಂದು 30-35 ಜನ ಇದ್ದಾರೆ. ಆಯಾಯ ಪ್ರಸಂಗಕ್ಕೆ ಬೇಕಾದಂತ ಕಲಾವಿದರನ್ನ ಆ ದಿವಸ ಕರ್ಕೊಂಡು ಬರ್ತೀವಿ. ಪ್ರಸಂಗಕ್ಕೆ ಯಾವ ಪಾತ್ರಕ್ಕೆ ಯಾರು ಬೇಕು, ಯಾವ ಕತೆಗೆ ಯಾವ ವೇಷಕ್ಕೆ ಯಾರು ಬೇಕು ಅಂತ ಅವರನ್ನ ಆಯ್ದುಕೊಂಡು ಕರ್ಕೊಂಡು ಬರ್ತೀವಿ, ಪ್ರದರ್ಶನ ಮಾಡ್ತೀವಿ.
ಎಷ್ಟು ದಿನ ಟ್ರೈನಿಂಗ್ ನಡೀತು?
ಇದು ನಮ್ದು ಟ್ರೈನಿಂಗ್ ಅಂತಿಲ್ಲ, ಇದೀಗ ನಾವು ಪ್ರಸಂಗ ಹೇಳಿದ್ರೆ ಸಾಕು, ಇವರಿಗೆ ಸಮಯ ಕೊಡ್ಬೇಕು, ಇಂತಿಷ್ಟು ಗಂಟೆ ಒಳಗೆ ಮುಗಿಸ್ಬೇಕು ಇಂಥ ಕತೆ ಅಂತ ಹೇಳಿದ್ರೆ ಅವರೇ ಬಂದು ಆ ಸಮಯಕ್ಕೆ ಅನುಗುಣವಾಗಿ ಮುಗಿಸಿ ಕಥಾಭಾಗವನ್ನು ಚಂದ ಕಾಣಿಸ್ಕೊಂಡು ಹೋಗ್ತಾರೆ.
ರಿಹರ್ಸಲ್ ಯಾವುದು?
ರಿಹರ್ಸಲ್ ಅಂತ ಇರುವುದಿಲ್ಲ, ಈಗ ಇವರಿಗೆ ಇರುವುದಿಲ್ಲ.
ರಿಹರ್ಸಲ್ ಇಲ್ಲ.
ಸಣ್ಣ ಮಕ್ಕಳಿಗಾದ್ರೂ ಮಾತ್ರ ರಿಹರ್ಸಲ್ ಬೇಕು. ಇವರೆಲ್ಲ ಈಗ ಅದರ ಅಭ್ಯಾಸ ಮಾಡಿ
ಕಥಾಪಾತ್ರಗಳು.
ಅವರವರೇ ಮೇಕಪ್ ಮಾಡ್ಕೊಳ್ತಾರೆ, ಅವರವರೇ. ನಾವೀಗ ಇಂಥ ಪದ್ಯಗಳು, ಇಂತಿಷ್ಟು ಕತೆ, ಇಂತಿಷ್ಟು ಟೈಮ್ ನಮಗೆ ಕೊಟ್ಟಿದ್ದ ಸಮಯ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆಯ್ತು. ಅಷ್ಟು ಸಮಯದೊಳಗಡೆ ಚೌಕಟ್ಟಿ, ಆ ಚೌಕಟ್ಟಿನಲ್ಲೇ ಕತೆ ಪೂರ್ಣ ಪ್ರಮಾಣದ ಕಥೆಯನ್ನ ತೋರಿಸಿ ಹೋಗ್ತಾರೆ. ಇವರಿಗೆ ರಿಹರ್ಸಲ್ ಅಂತ ಇರುವುದಿಲ್ಲ.
ಇವನು ಶ್ರೀವತ್ಸ ಅಂತ. ಇವನು ಕೂಡ ವಿದ್ಯಾರ್ಥಿ, ಡಿಗ್ರಿ ಮಾಡ್ತಾ ಇದ್ದಾನೆ. yakshagana ವೇಷವನ್ನ ಮಾಡ್ತಾನೆ, yakshagana ಬಣ್ಣಗಾರಿಕೆಯನ್ನ ಮಾಡ್ತಾನೆ, ಬೇರೆಯವ್ರನ್ನ ಮೇಕಪ್ ಮಾಡಿ ರೆಡಿ ಮಾಡಿ ಬಿಡ್ತಾನೆ. ಇವನು ಕೂಡ ಬೆಂಗಳೂರಲ್ಲಿ ವಿವಿಧ ರೀತಿಯ ವೇಷಗಳನ್ನ ಮಾಡಿದ್ದಾನೆ. ಕೇದಿಗೆ ವೇಷ, ಕಿರೀಟ ವೇಷ, ಹೆಚ್ಚಾಗಿ ಬಣ್ಣದ ವೇಷವನ್ನ ಇಷ್ಟಪಡ್ತಾನೆ ಇವನು. ಇವತ್ತು ಕೂಡ ವೀರಭದ್ರನ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾನೆ.
ನಾನು ಅಂಬರೀಶ್ ಭಟ್ ಅಂತ.
ನಾನ್ ರೆಡಿ ಆಗ್ಬೇಕು. ಇವರು ಅಂಬರೀಶ್ ಭಟ್ ಅಂತ. ಇವರು ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಡೆಕ್ಕನ್ ಹೆರಾಲ್ಡ್ ಅಲ್ಲಿ. ಬಹಳ ಹಿರಿಯ ಕಲಾವಿದ್ರು. ಬೆಂಗಳೂರು ಮಾತ್ರ ಅಲ್ಲ, ಹಿರಿಯ ಅಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಅವ್ರಿಗಿರುವಂತ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿದ್ದು. ಬೆಂಗಳೂರು ಮಾತ್ರವಲ್ಲ, ಹಲವಾರು ಕಡೆಗಳಲ್ಲಿ ವೇಷವನ್ನ ನಿರ್ವಹಿಸಿದ್ದಾರೆ. ಇವರು ಕೂಡ ಬೆಂಗಳೂರಿನ ಪ್ರಸಿದ್ಧ ವೇಷಧಾರಿಗಳಲ್ಲಿ ಒಬ್ಬರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವನು ಸ್ವಸ್ತಿಕ್ ನಾಯಕ್ ಅಂತ. ಇವನು ಇವಾಗ MBA ಮಾಡಿ ಯಕ್ಷಗಾನದಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡಿದ್ದಾನೆ. ಇವನು ಕೂಡ ವೇಷ ಮಾಡ್ತಾನೆ, ಆದ್ರೆ ಇವತ್ತು ಬೇರೆಯವರಿಗೆ ಸಿದ್ಧ ಮಾಡಿ ಕೊಡ್ತಾ ಇದ್ದಾನೆ. ಆದ್ರೆ ಏನಿಗೆ ಮೇಕಪ್ ಮಾಡ್ತಾ ಇದ್ದಾನೆ ಈಗ. ಇವನು ಭುವನ್ ಭಟ್ ಅಂತ. ಇವನು ಕೂಡ ಶಾಲೆಗೆ ಹೋಗ್ತಾ ಇರುವಂತ ವಿದ್ಯಾರ್ಥಿ. ಚಿಕ್ಕ ವಯಸ್ಸಿಂದಲೇ ಯಕ್ಷಗಾನವನ್ನ ಅಭ್ಯಾಸ ಮಾಡ್ತಾ ಇದ್ದಾನೆ. ಈಗ ಬೆಂಗಳೂರಲ್ಲಿ ಒಳ್ಳೆಯ ಹಾಸ್ಯಗಾರ ಆಗುವಂತ ಎಲ್ಲಾ ಲಕ್ಷಣಗಳು ಅವನಲ್ಲಿದೆ. ಕಂಸವಧೆಯ ರಜಕನಂತ ಪಾತ್ರವನ್ನೆಲ್ಲ ಅದ್ಭುತವಾಗಿ ಮಾಡ್ತಾನೆ. ಇವತ್ತು ಭಸ್ಮಾಸುರ ಮೋಹಿನಿಯಲ್ಲಿ ಬ್ರಾಹ್ಮಣ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾನೆ.
ಇವರು ಮನೋಜ್ ಅಂತ ಹೇಳಿ ವೇಷ ಕೂಡ ಮಾಡ್ತಾ ಇದ್ರು. ಮತ್ತೆ ಈಗ ಇನ್ಸ್ಟ್ರೂಮೆಂಟ್ ಚಂಡೆಯಲ್ಲಿ ಹೆಸರನ್ನು ಪಡೆದಂತವರು. ಬೆಂಗಳೂರಿನ ಎಲ್ಲಾ ಕಡೆಗಳಲ್ಲಿಯೂ ಪ್ರದರ್ಶನದಲ್ಲಿ ಇವರದ್ದೇ ಹೆಸರು. ಹೆಚ್ಚಿನ ಪ್ರದರ್ಶನಗಳಲ್ಲಿ ಮನೋಜ್ ಆಚಾರ್ಯ ಇಲ್ಲದೆ ಇದ್ರೆ ಕಾರ್ಯಕ್ರಮವೂ ಇಲ್ಲ, ಅಷ್ಟು ಮಟ್ಟಕ್ಕೆ ಬಂದಿದೆ. ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, CA accountant ಆಗಿ ಕೆಲಸ ಮಾಡ್ತಾ ಇದ್ದಾರೆ. ವೃತ್ತಿ ಅದು, ಪ್ರವೃತ್ತಿ ಇದು. ಶನಿವಾರ ಭಾನುವಾರ ಎಲ್ಲಾ ಶನಿವಾರ ಭಾನುವಾರ ಕಾರ್ಯಕ್ರಮ ಇದ್ದೇ ಇರ್ತದೆ ಅವರಿಗೆ, ಇಲ್ದಿದ್ದ ಶನಿವಾರ ಭಾನುವಾರಗಳಿಲ್ಲ. ಹಾಗಾಗಿ ವಾರದ 7 ದಿವಸ ಕೆಲಸ ಅಂತ ಅವರದ್ದು. ಅಲ್ಲ, ವಾರದ 7 ದಿವಸ ಕೆಲಸವೇ. ಅದು ವೃತ್ತಿ ಆದ್ರೆ ಇದು ಪ್ರವೃತ್ತಿ 2 ದಿವಸ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ. ಹಾಗೆ ಭಾರತದಾದ್ಯಂತ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕೇರಳ, ತಮಿಳುನಾಡು, ಮತ್ತೆ ಉತ್ತರ ಪ್ರದೇಶ, ಡೆಲ್ಲಿ, ಮುಂಬೈ, ಪೂನಾ ಎಲ್ಲ ಕಡೆಗೂ ಹೋಗಿದ್ದೇವೆ. ಎಲ್ಲಾ ಕಡೆಯಲ್ಲೂ ಪ್ರದರ್ಶನ ಮಾಡಿದ್ದೇವೆ. ಹೊರತುಪಡಿಸಿ ಚೀನಾ, ಜರ್ಮನಿ, ಶ್ರೀಲಂಕಾ 3 ದೇಶಗಳಲ್ಲಿ ಹೋಗಿ yakshagana ಪ್ರದರ್ಶನ ಮಾಡಿದ್ದೇವೆ. ಟೂರಿಸಂ ಡಿಪಾರ್ಟ್ಮೆಂಟ್ನಿಂದ ನಮ್ಮನ್ನು ಅಲ್ಲಿ ಕಳಿಸಿಕೊಟ್ಟಿದ್ದಾರೆ, ಅಲ್ಲಿ ಹೋಗಿ ಪ್ರದರ್ಶನ ಮಾಡಿ ಬಂದಿದ್ದೇವೆ. ಅನೇಕ ಕಡೆಗಳಲ್ಲಿ ನಮಗೆ ಸನ್ಮಾನಗಳು ಆಗಿದೆ.
ಅನೇಕರು ನಮ್ಮ ಸಂಸ್ಥೆಯ ಪ್ರದರ್ಶನವನ್ನು ನೋಡಿ ಸಂತೋಷಪಟ್ಟು ನಮ್ಮ ಊರಿಗೂ ಬಂದು ಒಂದು ಪ್ರದರ್ಶನ ಮಾಡಿ ಅಂತ ಹೇಳಿದವರು ತುಂಬಾ ಜನ ಇದ್ದಾರೆ. ಯಕ್ಷಗಾರುಡಿಗ, ಹಾಗೆ ದಕ್ಷ ಯಕ್ಷಗುರು, ಯಕ್ಷಮಾಂತ್ರಿಕ, ಹೀಗೆ ಹಲವಾರು ಬಿರುದುಗಳನ್ನು ಕೊಟ್ಟು ನಾನು ಪ್ರೋತ್ಸಾಹಿಸಿದ್ದಾರೆ, ಮತ್ತೆ ನಮ್ಮನ್ನು ಹುರಿದುಂಬಿಸಿದ್ದಾರೆ. ಇನ್ನು ಹೆಚ್ಚಿನ ಕಾರ್ಯಕ್ರಮ ನಿಮಗೆ ಸಿಗಲಿ ಅಂತ ಆಸೆ ಪಟ್ಟವರು ತುಂಬಾ ಜನ ಇದ್ದಾರೆ. ಇವಾಗ್ಲೂ ಕೂಡ ನಮ್ಮನ್ನು ಕರೆದು ಬೇರೆ ಬೇರೆ ರಾಜ್ಯಗಳಲ್ಲಿ ಕರೆದು ಕೊಡ್ತಾ ಇದ್ದಾರೆ. ನಾವು ಉಡುಪಿ, ಮಂಗಳೂರು, ಆಚೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಚಿಕ್ಕಮಗಳೂರು ಕಡೆ ಎಲ್ಲ ಕಡೆ ಹೋಗ್ತಾ ಇರ್ತೇವೆ. ತಿಂಗಳಲ್ಲಿ 1-2 ಟೂರ್ ಅಂತೂ ಬೆಂಗಳೂರಿನ ಹೊರಗಡೆ ಇದ್ದೇ ಇರ್ತದೆ ನಮ್ದು, ಹೋಗಿ ಹೋಗ್ತಾ ಇರ್ತೇವೆ. ಈಗ ನಾಡ್ದು ಬರುವ 8ನೇ ತಾರೀಕು ಯಲ್ಲಾಪುರ ಕಡೆ ಹೋಗ್ತೇವೆ. ಹೀಗೆ 10 ಹಲವಾರು ಕಾರ್ಯಕ್ರಮಗಳು ಬೆಂಗಳೂರು ವ್ಯಾಪ್ತಿಯನ್ನು ಬಿಟ್ಟು ಕೂಡ ಇದೆ. ಅಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಮಕ್ಕಳಿಗೂ ಅದನ್ನು ಹೇಳಿಕೊಡ್ತಾ ಕಲೆಯನ್ನು ಬೆಳೆಸುವ ದೃಷ್ಟಿಯಲ್ಲಿಯೂ ಕೂಡ ನಮ್ಮ ಸಂಸ್ಥೆ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ಸಮ್ಮರ್ ಕ್ಯಾಂಪ್ ಅಂತ ಮಾಡ್ತಾ ಇದೆ, ಮುಖವರ್ಣಿಕೆ ಕ್ಯಾಂಪ್ ಅಂದ್ರೆ ಮುಖ ಬರ್ಕೊಳ್ಳುವುದು ಹೇಗೆ, ವೇಷಭೂಷಣಗಳ ಆಹಾರವನ್ನು ಹೇಗೆ ಸಿದ್ಧಪಡಿಸಿಕೊಳ್ಳುವುದು, ನಾವು ಒಂದು ರೆಡಿ ಆಗುವುದು ಹೇಗೆ, ಇದನ್ನು ಕಲಿಸಿಕೊಡುವುದು, ಮಾತುಗಾರಿಕೆಯನ್ನು ಹೇಗೆ ಮಾತಾಡಬೇಕು ಅದನ್ನು ಕಲಿಸಿಕೊಡುವುದು, ಹಿಮ್ಮೇಳದ ಅಭ್ಯಾಸ ಕ್ರಮ, ಇದೆಲ್ಲವನ್ನು ಕ್ಲಾಸ್ ಮೂಲಕ ಹೇಳಿಕೊಡ್ತಾ ಇದ್ದೇವೆ. ಅದನ್ನ ತುಂಬಾ ಸಮಯದಿಂದ ಮಾಡ್ತಾ ಇದ್ದೇವೆ. ಹಾಗೆ ಇವಾಗಲೂ ಕೂಡ ನಮ್ಮ ರಾಜರಾಜೇಶ್ವರಿ ನಗರದಲ್ಲಿ, ಹಾಗೆ ಮಲ್ಲೇಶ್ವರಂ ಹವ್ಯಕದಲ್ಲಿ, ಮತ್ತೆ ವಿಜಯನಗರ ಬಂಟರ ಸಂಘದಲ್ಲಿ, ಮತ್ತೆ ಯಲಹಂಕದಲ್ಲಿ, ಹೀಗೆ 10 ಹಲವಾರು ಕಡೆಯಲ್ಲಿ ಕ್ಲಾಸ್ ನಡೀತಾ ಇದೆ. ವಾರದಲ್ಲಿ ಒಂದ್ ದಿವಸ ಕ್ಲಾಸು. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು yakshagana ವನ್ನು ಕಲಿತು ವರ್ಷದಲ್ಲಿ ಒಂದು 5-6 ಪ್ರದರ್ಶನಗಳು ನಡೀತಾ ಇರ್ತದೆ ಒಂದೊಂದು ಸಂಸ್ಥೆಯದು. ಹಾಗೆ ವಿದ್ಯಾಪೀಠದಲ್ಲಿ ಕೂಡ ಒಂದು ಸಂಸ್ಥೆ ಇದೆ, ವರ್ಷದಲ್ಲಿ 3 ಕಾರ್ಯಕ್ರಮ ಮಾಡ್ತಾರೆ ಅವರು. ಕ್ಯಾಂಪ್, ಸಮ್ಮರ್ ಕ್ಯಾಂಪ್ ರೀತಿಯಲ್ಲಿ ಮಕ್ಕಳಿಗೆ ರಜೆ ಸಿಕ್ಕಿದ ಕೂಡ ಪ್ರಾರಂಭ ಆಗ್ತದೆ. ಮತ್ತೆ ಸ್ಕೂಲ್ ಪ್ರಾರಂಭ ಆದ್ಕೊಂಡು ಮತ್ತೊಂದ್ಸಲ ನಿಲ್ಲಿಸ್ತಾರೆ. ಮಾಮೂಲಿ ವಾರದ ಕ್ಲಾಸ್ ಮಾತ್ರ ನಡೀತದೆ. ಹೀಗೆ 10 ಹಲವಾರು ಕಡೆಗಳಲ್ಲಿ yakshagana ನಿರಂತರವಾಗಿ ನಡೀತಾನೇ ಇದೆ. ಬಹಳ ವರ್ಷಗಳಿಂದ ಇದು ನಡೀತಾ ಇರುವಂತ ಒಂದು yakshagana ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅದರಿಂದ ನಮ್ಗೆ ತೃಪ್ತಿಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಕಲೆ ಎನ್ನುವಂಥದ್ದು, ಈ yakshagana ಕಲೆ ಎನ್ನುವಂಥದ್ದು ಕೇವಲ ಮಕ್ಕಳಿಗೊಂದು ಮಾರ್ಗದರ್ಶನ ಅಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ಅಂದ್ರೆ ಏನು, ಗುರು ಹಿರಿಯರ ಒಟ್ಟಿಗೆ ಹೇಗಿರ್ಬೇಕು ನಾವು, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಏನಿದೆ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಪ್ರತಿಯೊಂದು ಪ್ರದರ್ಶನದಲ್ಲೂ ಒಂದು ಮೆಸೇಜ್ ಇರ್ತದೆ. ಇದು ಮಾಡಿ ಇಂಥ ತಪ್ಪು ಮಾಡಿದ್ರೆ ಇಂಥ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ, ಇಂಥ ಒಳ್ಳೆ ಕೆಲಸ ಮಾಡೋದ್ರಿಂದ ಅವನಿಗೆ ಇಂಥ ಲಾಭ ಆಗ್ತದೆ, ಪುಣ್ಯ ಸಂಪಾದನೆ ಆಗ್ತದೆ, ಹೀಗೆಲ್ಲ ಒಂದು ಮೆಸೇಜ್ ಇರುತ್ತೆ. ತಪ್ಪು ಮಾಡಬಾರ್ದು ಎನ್ನುವುದನ್ನ ಒಂದು ಕಥೆಯ ಮೂಲಕ ನಾವು ತೋರಿಸಿಕೊಡ್ತೇವೆ. ಕೌರವ ಕೆಟ್ಟದ್ ಮಾಡೋದ್ರಿಂದ ಏನಾಯ್ತು ಅವನಿಗೆ, ಧರ್ಮರಾಯ ಧರ್ಮದಿಂದ ನಡೆದಿದ್ದರಿಂದ ಅವನಿಗೆ ಏನಾಯ್ತು, ರಾವಣ ತಪ್ಪು ಮಾಡೋದ್ರಿಂದ ಅವನಿಗೆ ಯಾವ ಶಿಕ್ಷೆ ಆಯ್ತು, ಹೀಗೆ 10 ಹಲವಾರು ರೀತಿಯ ಮೆಸೇಜ್ಗಳನ್ನ ಈ ಜನತೆಗೆ ಕೊಡ್ತಾ ಇದೆ yakshagana ದ ಮೂಲಕ. ಹಾಗೆ ಮತ್ತು ಒಂದು ಅಂತ ಹೇಳಿದ್ರೆ ಆರೋಗ್ಯ ದೃಷ್ಟಿಯಿಂದಲೂ yakshagana ಎನ್ನುವಂಥದ್ದು ಬಹಳ ಒಳ್ಳೆಯದು. ಕುಣಿತೇವೆ ನಾವು, ಅದಾದ್ಮೇಲೆ ಮಾತಾಡ್ತೀವಿ, ಅದಾದ್ಮೇಲೆ ಪುನಃ ಕುಣಿತೀವಿ. ಹಾಗಿರುವಾಗ ಈ ಯೋಗದಷ್ಟೇ ಪ್ರಾಬಲ್ಯ ಹೊಂದಿದಂತ ಕಲೆ ಇದು ಅಂತ ತುಂಬಾ ಜನ ಒಪ್ಕೊಳ್ತಾರೆ. ಎಷ್ಟೋ ಡಾಕ್ಟರ್ ಹೇಳ್ತಾರೆ, ನೀವು yakshagana ವೇಷ ಮಾಡ್ತೀರಿ, ಪದ್ಯ ಹೇಳ್ತೀರಿ ಅಂತ ನಿಮ್ಗೆ ಯೋಗ ಮಾಡುವ ಅವಶ್ಯಕತೆ ಇಲ್ಲ, ಅದೇ ಸಾಕಾಗ್ತದೆ ನಿಮ್ಗೆ ಅಂತೇಳಿ. ಅಷ್ಟು ಪರಿಪೂರ್ಣವಾದ ಮನರಂಜನೆಯನ್ನು ಕೊಡಬಲ್ಲವಾದಂತ, ನಮ್ಮ ಸಂಸ್ಕೃತಿಯನ್ನು ಉಳಿಸಬಲ್ಲದಂತ ಹಾಗೂ ಜ್ಞಾನ ವೃದ್ಧಿ ಆಗುವಂತಹದ್ದು. ಮಕ್ಕಳಲ್ಲಿ ಸಭಾಕಂಪ ಇರ್ಬೋದು, ಅದೆಲ್ಲ ಹೋಗಲಾಡಿಸ್ತದೆ, ಧೈರ್ಯ ಬರ್ತದೆ, ಬದುಕು ನಾವು ಯಾಕೆ ಬದುಕಬೇಕು ಅದನ್ನೆಲ್ಲ ತಿಳಿಸಿಕೊಡುವಂತಹ ಪರಿಪೂರ್ಣವಾದ ಕಲೆ. ಹಾಗಾಗಿ ಎಲ್ಲಾ ಕಲೆಯೂ ಕೂಡ ಒಳ್ಳೆಯದೇ. ಅದರಲ್ಲಿಯೂ ನನ್ನ ಅನಿಸಿಕೆ ಪ್ರಕಾರ yakshagana ಕಲಿತ್ರೆ ಒಬ್ಬ ಒಳ್ಳೆಯ ಸತ್ಪ್ರಜೆ ಆಗ್ತಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾನು ಎಲ್ಲರನ್ನು ಕೇಳುವುದಿದೆ, ಮಕ್ಕಳನ್ನು ಯಾವ್ದಾದ್ರೂ ಒಂದು ಕಲೆ, ಮಕ್ಕಳಿಗೆ ಯಾವ್ದಾದ್ರೂ ಒಂದು ಕಲೆ ಕಲಿಸಿ, ಯಾವ್ದಾದ್ರೂ ಅಡ್ಡಿಲ್ಲ, ನಾಟಕ ಇರ್ಬೋದು, ಭರತನಾಟ್ಯ ಇರ್ಬೋದು, ಯಾವುದು ಅಂತೂ ಅದ್ರ ಜೊತೆಗೆ ಯಕ್ಷಗಾನವನ್ನು ಕಲಿಸಿ, ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ, ಕಲೆಯನ್ನು ಉಳಿಸಿ ಬೆಳೆಸಿ, ಮುಂದಿನ ಪೀಳಿಗೆಗೆ ಈ ಕಲೆ ಪಸರಿಸುವ ಹಾಗೆ ನೀವೆಲ್ಲ ನೋಡ್ಕೊಳ್ಬೇಕು. ಪ್ರದರ್ಶನಗಳನ್ನು ಹೆಚ್ಚು ಹೆಚ್ಚಾಗಿ ನೋಡ್ಬೇಕು, ಹೆಚ್ಚು ಹೆಚ್ಚಾಗಿ ಆಯೋಜಿಸಬೇಕು. ಹಾಗೆ ಮಾಡಿದ್ದೆ ಹೋದಂತ ಅದು ಕಲೆ ಉಳಿತದೆ. ಕೇವಲ ನಾವು ಕಾರ್ಯಕ್ರಮ ಮಾಡೋರಿಂದ ಕಾರ್ಯಕ್ರಮ ಕಲೆ ಉಳಿಯುವುದಿಲ್ಲ, ನೋಡುವವರು ಜನ ಬೇಕು. ಹೆಚ್ಚಿನ ಜನ ಬಂದು ನೋಡಿ ಕಾರ್ಯಕ್ರಮ ಆನಂದಿಸಿ, ನಮ್ಮ ತಪ್ಪು ಒಪ್ಪುಗಳನ್ನು ಹೇಳಿದ್ದು ಹೋದಂತಾದ್ರೆ ನಾವು ತಿದ್ದಿಕೊಂಡು ಮತ್ತೊಂದು ಪ್ರದರ್ಶನದಲ್ಲಿ ಅದರಿಂದ ಉತ್ತಮ ಪ್ರದರ್ಶನವನ್ನು ನೀಡಲಿಕ್ಕೆ ಅವಕಾಶ ಆಗ್ತದೆ. ಹಾಗೆ ನೀವು ಬನ್ನಿ, ಎಲ್ಲರನ್ನೂ ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಬಂದು ಪ್ರದರ್ಶನ ನೋಡಿ ಆನಂದಿಸಿ ಅಂತ ಕೇಳ್ಕೊಳ್ತೀನಿ.